ಈ ಲಾಗ್ನ ನೋಡ್ತಾ ಇದ್ದೀರಾ ಅಂದರೆ ಕೊನೆ ತನಕ ನೋಡಿ, ಚೆನ್ನಾಗಿದೆ, ಸೂಪರ್ ಆಗಿದೆ, ವಿಶೇಷವಾಗಿದೆ, ಸಖತ್ತಾಗಿದೆ. ಇದು ಇದು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿರೋ ಶಾಂತಿ ಸಾಗರ. ಏಷ್ಯಾದ ಎರಡನೇ ಅತಿ ದೊಡ್ಡ ಕೆರೆಯಲ್ಲಿ, ಲೇಕಲ್ಲಿ ನಾವು ಇವತ್ತು ಇವತ್ತು ಯಾರ್ಯಾರು ಬಂದಿದ್ದೀವಿ ಅಂದರೆ the greatest photographer in the batch Mister Vinay Kumar. Vinay ಕುಮಾರ್ನ ನೀವು ನೋಡಿರ್ತೀರಾ ನಾನು ಮಾಲ್ಗುಡಿ ಡೇಸ್ ಲಾಗಲ್ಲಿ. ಸೊ ವಿನಿ, ನಾನು ಮತ್ತು ಇನ್ನೊಬ್ರಿದ್ದಾರೆ, ಮೊನ್ನೆ ನೋಡಿರ್ತೀರ ಪುರ್ದಾಳ್ ಲಾಗಲ್ಲಿ. The great the greatest of all time Vicky, the second Vicky, ನಾನು ಫಸ್ಟ್ ವಿಕ್ಕಿ. ಓ, ಇವನು ವಿಕ್ಕಿನಲ್ಲ, ಅಲ್ಲ ವಿನಿ. ವಿ ವಿ ಕ್ಯೂಬ್ ಬಂದಿದ್ದಿತ್ತು, ವಿ ಕ್ಯೂಬು. ಬೋಟಿಂಗ್ ಕೂಡ ಇದೆ ಇಲ್ಲಿ. ಜಸ್ಟ್ ಬಂದ್ವಿ ನಾವೀಗ, ಬರ್ತಾ ದಾರಿಲಿ ಮಳೇಲಿ ಸಿಕ್ಕಾಕೊಂಡ್ವಿ. ಬಟ್ ಇಲ್ಲೊಂಚೂರು ಮಳೆ ಇಲ್ಲ, ಬಿಸಿಲಿದೆ. ಬಟ್ ಕ್ಲೌಡ್ಸ್ ಕ್ಲೌಡ್ಸ್ ಇದೆ ಎದುರುಗಡೆ, ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ಬೋದು ನೀವು, ತೋರಿಸ್ತೀನಿ ಈಗ. ಇಲ್ಲಿದೆಲ್ಲ ಇದೇ ಕೆರೆ, ಕೆರೆ ಬಿಳಿಚಿ, ಇದೇ ಊರು. ಈ ಕೆರೆ ಕೆರೆ ಈ ಊರಿಗೆ ಸೇರುತ್ತೆ. ಆ್ಯಂಡ್ ಇದೆಲ್ಲ ಸೇರೋದು ಚನ್ನಗಿರಿ ತಾಲೂಕಿಗೆ, ದಾವಣಗೆರೆ ಡಿಸ್ಟಿಕ್. ಬಟ್ ಈ ನೀರನ್ನ ಯೂಸ್ ಮಾಡ್ತಿರೋದು ದುರ್ಗಾ ಡಿಸ್ಟಿಕ್, ಚಿತ್ರದುರ್ಗ ಡಿಸ್ಟಿಕ್ಕು. ನಮ್ಮ ಶಿವಮೊಗ್ಗ ದುರ್ಗ, ನಮ್ಮ ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ ಇದೇ ಸ್ಪೆಷಾಲಿಟಿ. ನಾವು ಮೂರು ಜನ ಹೆಂಗೆ ಅಂದರೆ ನೈಬರಿಂಗ್ ಡಿಸ್ಟಿಕ್ಸು ಸಖತ್ತು ಒಳ್ಳೆಯವ್ರ ಥರ ಇದ್ದೀವಿ. ಅದಕ್ಕೆ ಕಾರಣ ನಮ್ಮ ವಿವೇಕ, ಯಾಕಂದ್ರೆ ಅವ್ನು ಮೂರು ಡಿಸ್ಟಿಕ್ಕಿಗೂ ಓಡಾಡ್ಕೊಂಡ್ಬಿಟ್ಟಿದ್ದಾನೆ. ಹಾಂ,
ಏ ನಂದು ಎರಡು ಡಿಸ್ಟಿಕ್ ಅಲ್ಲೇ ಮೂರು ಡಿಸ್ಟಿಕ್ ಬರಲ್ಲ.
ಹೌದಾ?
ಹಾವೇರಿಗೆ ಹೋಗತ್ತೊಂದು.
ಒಂದು ಹಾವೇರಿಗೆ ಹೋಗುತ್ತೆ, ವಿವೇಕನ ಸ್ಪೆಷಾಲಿಟಿ ಅದು. ಒಂದು ದಾವಣಗೆರೆ, ಆಮೇಲೆ ಇದು ಶಿವಮೊಗ್ಗ, ಹಾವೇರಿ, ಮೂರು ಡಿಸ್ಟಿಕ್, ಮೂರು ಡಿಸ್ಟಿಕ್ ಹೈಬ್ರಿಡು.
ಶಿವಮೊಗ್ಗ, ಹಾವೇರಿ.
ಇನ್ನೊಂದೇನಂದ್ರೆ ಮೊನ್ನೆ ದುರ್ಗಾ ಡಿಸ್ಟಿಕ್ಕಿಗೆ ಹೋಗಿದ್ದ, ಬಟ್ ಅವಳು ಬೇಡ ಅಂದ್ಬಿಟ್ಲು ಹುಡುಗಿ. ಇವನ್ ನಾನು ಬರ್ತೀನಿ, ಮೂರು ಡಿಸ್ಟಿಕ್ಕಿಗೆ ಬರ್ತೀನಿ ನಾನು.
ಅವನ ಕತೆ ಕೇಳಬಾರ್ದು ಸುಮ್ಮನೆ.
ಇವನ್ ಬರ್ತಾನಂತ ನೋಡಿ ಮೂರು ಡಿಸ್ಟಿಕ್ಕಿಗೆ.
ದುರ್ಗಕ್ಕೆ ಹೆಂಗ್ ಬರುತ್ತ ನಿಂದು?
ದುರ್ಗಾ ಅಪ್ಪನ ಕಡೆನಾ ಅಮ್ಮನ ಕಡೆನಾ?
ಭದ್ರಾವತಿ ತರೀಕೆರೆ ಈ ಕಡೆ ಬರುತ್ತಪ್ಪದ್ದು ಚಿತ್ರದುರ್ಗ ನಮ್ಮ ಆಂಟಿ
ಅದು ದುರ್ಗಾ ಬರುತ್ತಾ?
ಥೋ, ಅವ್ನು ಹೇಳ್ತಾ ಇರೋದು
ಮನೆ.
ವಿನಿದು ಇದು ಅಷ್ಟೇ, ಹಿಸ್ಟ್ರಿ ಅಷ್ಟೇ ವೀಕ್ ಅನ್ಕೊಂಡಿದ್ದೆ, ಜಿಯೋಗ್ರಫಿನೂ ತುಂಬ ವೀಕ್ ಇದೆ ಒಂದು. ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
Cut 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 cut.
ಅನಿ ಹೇಳಿದ್ದ ಇವನ್ ಜೊತೆ ಹೋದ್ರೆ ಹುಷಾರಾಗಿರಿ ಅಂತ.
ಯಾವುದು ಪಾಯಿಂಟ್ ಇಲ್ಲ.
ಗೈಸ್, ಎದುರುಗಡೆಯಿಂದ ಸೂರ್ಯ ಹೊಡಿತಾ ಇದ್ದಾನೆ, ಸನ್ಸೆಟ್ ಟೈಮು, ಚೆನ್ನಾಗಿದೆ ವ್ಯೂ. ನಮ್ಮ ವಿನಿ ಈಗ ಮುಂದ್ಗಡೆ ಹೋಗ್ತಾನೆ, ಅದು ಹೆಂಗೆ ಕಾಣಿಸ್ತದೆ ಅಂತ ನೋಡ್ತೀನಿ. ವಿನಯ್ ಪ್ಲೀಸ್ ಮುಂದೋಗಿ ನೋಡಿ.
ಹೋಗಲ್ಲ. ಸಾಕಲ್ಲಪ್ಪ.
ಸಖತ್ತಾಗಿದೆ. ಸನ್ಸೆಟ್ ಟೈಮಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿಂದ ಫೋಟೋ ಹತ್ರಕ್ಕೆ ಚೆನ್ನಾಗಿ ಬರುತ್ತೆ, ಬಟ್ ನಾವು ಕರ್ರಗೆ ಬರ್ತೀವಿ, ಇದೆಲ್ಲ ಚೆನ್ನಾಗಿ ಬರುತ್ತೆ. ವಿನಿ ಅವರು ಅಪ್ಕಮಿಂಗ್ ಲಾಗರ್ ಅಂತೆ, ಇವತ್ತೆಲ್ಲ ವೀಡಿಯೋ ಮಾಡ್ಕೊಂಡಿದ್ದಾನೆ. ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ, ಟ್ರೈ ಮಾಡ್ತೀನಿ ಅಂದವನೇ. ನೋಡೋದು ಹಾಕಿದ್ರೆ ನಾನು ಈ ಎಡಿಟ್ ಮಾಡಿದ ಹಾಕಷ್ಟೊತ್ತಿಗೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಿನಯ್ದು ಐಡಿ ಹಾಕ್ಬಿಡ್ತೀನಿ ಇನ್ಸ್ಟಾಗ್ರಾಮ್ದು. ಎಲ್ಲ ಹೋಗಿ ಅಲ್ಲಿ ರೊಚ್ಚಿಗೆದ್ದು ನನಗೊಂದು ನಂಗೊಂದು ಟೂ ಮಿಲಿಯನ್ಸ್ ಇದ್ದಾರೆ, ಅವ್ನಿಗೊಂದು ಒನ್ ಮಿಲಿಯನ್ ಮಾಡಿ.
ಅದು ಯಾವಾಗಿಂದ ಟೂ ಮಿಲಿಯನ್ ಆದ್ರ?
ಸುಮ್ಮನೆ ಸುಳ್ಳು ಹೇಳಿದ್ ಗುರು, ಆಗುತ್ತೆ ಅಂತ ಮ್ಯಾನಿಫೆಸ್ಟೇಷನ್. ಪಾಯಿಂಟ್ಗೆಲ್ಲ ಬಂದಾಗ ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ, ಸುಮ್ಮನಿರೋಕ್ಕೂ ಆಗಲ್ಲ. ಯಾಕಂದರೆ ನಾವು ವ್ಯೂನ ಎಂಜಾಯ್ ಮಾಡ್ತಾ ಇರ್ತೀವ. ಹಿಂಗೆ ಜಾಸ್ತಿ ಲಾಗ್ ಮಾಡ್ತಾಯಿದ್ರೆ ಏನೋ ಕಳ್ಕೊತಾ ಇದೀವಿ ನಾವು ಹೇಳೋ ನೋಡೋದು ಅಂತ ಅನಿಸುತ್ತೆ. ಬಟ್ ಸಖತ್ತಾಗಿದೆ ವ್ಯೂ. ಮೊನ್ನೆ ಪುರದಾಳಿಗೆ ಹೋಗಿದ್ವಿ, ವಿವೇಕ ಬಂದಿದೆ, ವಿನಿ ಬಂದಿರಲಿಲ್ಲ. ಇವತ್ತು the great ಶಾಂತಿ ಸಾಗರ ಬಂದಿದ್ವಿ ಸೂಳೆಕೆರೆಗೆ. ಎರಡು ವೇ ಪಾಯಿಂಟ್ಸ್ ಇದೆ ಅಂತ ಮುಂದೆ, ಆ ಕಡೆ ಹೋಗ್ತೀವಿ ಈಗ. ಸುಸ್ತಾಗಿದೆ ಬಾಯ್ಸ್ಗೆ, ವಿವೇಕಂಗಂತೂ ಸಿಟ್ಟು ಬರ್ತಾ ಇದೆ, ನಂಗೆ ಹೇಳ್ದೆ ಕೇಳ್ದೆ ಕರ್ಕೊಬಂದಿರ ಅಂತ. ಓ ಅವ್ನು ಹೊಡೆಯೋ ಮುಂಚೆ ಇಲ್ಲಿಂದ ಹೋಗೋಣ ಫ್ರೆಂಡ್ಸ್. ಏನು ಅಂದರೆ ಇಲ್ಲಿ ಟೂರಿಸಮಿಂದ ಒಬ್ಬರು ಅಫಿಷಿಯಲ್ ಇದ್ದಾರೆ, ಸೊ ಅವರಾಗೆ ವಾಲಂಟಿಯರ್ ಆಗಿ ಸರ್ ನಾನು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ ಕೆರೆ ಬಗ್ಗೆ ಅಂತ ಅಂದರು. ಸೊ ಅವ್ರ ಹತ್ರ ಮಾತಾಡ್ತೀನಿ, ಅವ್ರು ಏನು ಹೇಳ್ತಾರೆ ಕೇಳೋಣ.
ನಮ್ಮ ಹೆಸರು ಮಧುಚಂದ್ರ ಅಂತ. ಪ್ರವಾಸೋದ್ಯಮ ಇಲಾಖೆಯಿಂದ ಪ್ರವಾಸಿ ಮಿತ್ರ ಅನ್ನೋ ಯೋಜನೆಯಲ್ಲಿ ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಕರ್ತವ್ಯ ನಿರ್ವಹಿಸ್ತಿದ್ವಿ. ನಾವು ರಾಜ್ಯದಲ್ಲಿ ಎಂಟು ಏಳ್ನೂರ ಐವತ್ತೊಂಬತ್ತು ಜನ ಕೆಲಸ ಮಾಡ್ತೀವಿ ಪ್ರೆಸೆಂಟ್ ಈಗ. ಎಲ್ಲ ಕಡೆ ಎಲ್ಲ ಟೂರಿಸ್ಟ್ ಪ್ಲೇಸ್ಗಳಿಗೂ ಕೆಲಸ ಮಾಡ್ತಾಯಿದ್ದೀವಿ. ಪ್ರವಾಸಿಗರಿಗೆ ರಕ್ಷಣೆ ಕೊಡೋದು ಮತ್ತು ಪ್ರವಾಸಿಗರಿಗೆ ಸ್ಥಳದ ಬಗ್ಗೆ ಮಾಹಿತಿ ಕೊಡ್ತಾಯಿದ್ದೀವಿ. ನಾವು ಎರಡು ಸಾವಿರದ ಹದಿನಾರರಲ್ಲಿ ನಾವು ಇಲಾಖೆ ಮುನ್ನ ತಗೊಳ್ತೀವಿ ಇಲ್ಲಿಗೆ. ಪ್ರವಾಸೋದ್ಯಮ ಇಲಾಖೆಯಿಂದ ನಮಗೆ ಕರ್ತವ್ಯ ನಿರ್ವಹಿಸೋಕ್ಕೆ ಅವಕಾಶ ಕೊಟ್ಟುಕೊಟ್ಟಿದೆ. ಹಾಗಾಗಿ ನಾವು ಇಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಪ್ರಮುಖ ಪ್ರವಾಸಿ ತಾಣವಾದ Sulekere ಇದು. ಇದಕ್ಕೆ ಇನ್ನೊಂದು ಹೆಸರು ಶಾಂತಿ ಸಾಗರ ಅಂತ ಕರೀತಾರೆ. ಇಲ್ಲಿ ಒಂದು ಕೆರೆಯನ್ನು ಕೆರೆ ಸುಮಾರು ಐದು ಸಾವಿರದ ನಾನ್ನೂರ ನಲವತ್ತೇಳು ಎಕರೆ ಬರುತ್ತೆ, ಇದು ಎಕರೆ ಬರುತ್ತೆ. ಇದು ಕೃಷಿಗೆ ಭಾಳ ಮುಖ್ಯವಾಗಿದೆ ಮತ್ತು ಕೃಷಿ, ಮೀನುಗಾರಿಕೆ ಮತ್ತು ಕುಡಿಯೋ ನೀರು ಭಾಳ ತುಂಬ ಬಳಸ್ತಾರೆ ನೀರು. ಸೊ ದುರ್ಗಾ ಡಿಸ್ಟಿಕ್ಕಲ್ಲೂ ತುಂಬ ನೀರನ್ನ ಬಳಸ್ ಬಳಸ್ತಾರೆ ಕುಡಿಯೋದಕ್ಕೆ. ಅದಾದಮೇಲೆ ಇಲ್ಲಿ ಸಿದ್ದೇಶ್ವರ ಅಂತ ಒಂದು ಸಮ್ ದೇವಸ್ಥಾನ ಇದೆ, ಧಾರ್ಮಿಕ ಕೇಂದ್ರವಾಗಿದೆ. ಇಲ್ಲಿ ಆ ಪುರಾಣ ಕಥೆಯ ಪ್ರಕಾರ ಶಾಂತ ಶಾಂತಲಾದೇವಿ ಮತ್ತು ಸಿದ್ದೇಶ್ವರ ಸ್ವಾಮಿಯವರು ಸಂಗಮ ಆಗಿದ್ದರಿಂದ ಇದನ್ನು ಸೂಳೆಕೆರೆಯಲ್ಲಿ ಅವ್ರ ಟೆಂಪಲ್ ಇದೆ ಒಂದೊಂದು ಸಿದ್ದೇಶ್ವರ ಅಂತಂದು. ಅದು ಇಲ್ಲಿ ಇದು ಸ್ವರ್ಗಾವತಿ ಪಟ್ಟಣ ಅಂತ ಒಂದು ಮೂಲ ಮೂಲ ಹೆಸರು ಇದು, ಈ ಸ್ಥಳದ ಹೆಸರು ಸ್ವರ್ಗಾವತಿ ಪಟ್ಟಣ. ಇಲ್ಲಿ ರಾಜ ಒಬ್ಬರು ವಿಕ್ರಮರಾಜ ಅಂತ ಒಬ್ಬರು ರಾಜ ಇದ್ದರು. ಆ ರಾಜನ ಮಗಳು ಶಾಂತಲಾದೇವಿ ಅಂತ. ಆ ರಾಜ ಆ ಮಗಳು ಇಲ್ಲಿ ಸು ಸಿದ್ದೇಶ್ವರ ಅವ್ರನ್ನ ಪ್ರೇಮಿಸ್ತಾರೆ. ಪ್ರೇಮಿಸಿದ ಮೇಲೆ ಅವರು ಹಬ್ಬ ಅವರ ರಾಜಕ್ಕೂ ರಾಜರವರು ಅವರ ಮಗಳನ್ನ ದೂರ ತಳ್ತಾರೆ. ಅದಾದಮೇಲೆ ಅವರು ಇದರಲ್ಲೇ ನನಗೋಸ್ಕರ ಒಂದು ಕೆರೆ ನಿರ್ಮಾಣ ಮಾಡೋದಕ್ಕೋಸ್ಕರ ಕೆರೆ ಪುರಾಣ ನಿರ್ಮಾಣ ಮಾಡ್ತಾರೆ. ಅದು ಪ್ರತೀತಿ ಇದೆ ಇಲ್ಲಿ ಆ ಪುರಾಣ ಕಥೆಯಲ್ಲಿ.
ವರ್ಷಕ್ಕೊಂದ್ಸಲ ಜಾತ್ರೆ ಆಗುತ್ತೆ ಇಲ್ಲಿ ಮಾರ್ಚ್ ತಿಂಗಳಲ್ಲಿ. ತುಂಬ ತೇರಾಗುತ್ತೆ, ತೇರಿನ ಮುಖಾಂತರ ಇದನ್ನು ಸ ರಥೋತ್ಸವ ನಡೆಯುತ್ತೆ. ಆಮೇಲೆ ಕೃಷ್ಣ ಟೆಂಪಲ್ ಇದೆ ಒಂದು, ಆ ಗುಡ್ಡದಲ್ಲಿ ಕೃಷ್ಣ ಟೆಂಪಲ್ ಇದೆ ಒಂದು, ಅದು ಕೂಡ. ಮತ್ತು ಆದಮೇಲೆ ಏಕನಾಥೇಶ್ವರ ಟೆಂಪಲ್ ಟೆಂಪಲ್ ಇದೆ ಇಲ್ಲಿ. ಅದಾದಮೇಲೆ ಕೆಳಗಡೆ ಒಂದು ಆಂಜನೇಯ ಟೆಂಪಲ್ ಬರುತ್ತೆ. ಬಟ್ ಆ ಗುಡ್ಡದಲ್ಲಿ ಒಂದು ಐದು ದೇವಸ್ಥಾನ ಇದಾವೆ, ಐದು ದೇವಸ್ಥಾನಗಳು ಬರ್ತವೆ. ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ರೆಸಾರ್ಟ್ ಇದೆ ಇಲ್ಲೊಂದು. ಪ್ರವಾಸೋದ್ಯಮ ಇಲಾಖೆಯಿಂದ ಬಂದವರಿಗೆ ಫುಡ್ಡಿಗಾಗಲಿ ಸ್ಟೇ ಮಾಡೋದಕ್ಕೆ ರೂಮ್ಸ್ ವ್ಯವಸ್ಥೆ ಇದೆ ಇಲ್ಲಿ. ಅದಾದಮೇಲೆ ಇದು ಉದ್ಯಾನವನ, ಎರಡು ಎಕರೆ ಜಾಗ ಇದೆ ಇಲ್ಲಿ. ಬಂದ ಪ್ರವಾಸಿಗರಿಗೆ ಬೋಟಿಂಗ್ ವ್ಯವಸ್ಥೆ ಇದೆ ಇಲ್ಲಿ. ಹಾಗಾಗಿ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಇಲ್ಲಿ ಇನ್ನೂ ಅತಿ ಹೆಚ್ಚಾಗಿ ಪ್ರವಾಸಿಗರನ್ನ ಆಕರ್ಷಿಸೋಕ್ಕೋಸ್ಕರ ಕೆಲವೊಂದು ಯೋಜನೆಗಳನ್ನ ಹಾಕ್ತಾ ಹಾಕೊಂಡು ಹಾಕೊಂಡು ಪ್ರವಾಸಿಗರನ್ನ ರಕ್ಷಣೆ ಕೊಡ್ತಾ ಇದ್ದೀವಿ ಇಲ್ಲಿ. ನಮ್ಮ ಮೂಲ ಉದ್ದೇಶ ಪ್ರವಾಸಿಗರಿಗೆ ರಕ್ಷಣೆ ಕೊಡೋದು ಮತ್ತು ಅವ್ರಿಗೆ ಮಾಹಿತಿ ಕೊಡೋದಾಗಿ ಹೇಳಕ್ಕೆ ಇಷ್ಟಪಡ್ತಾಯಿದ್ದೀನಿ.
ತುಂಬ thanks sir, ತುಂಬ thank you. So ನೋಡಿದ್ರಲ್ಲ, ಅವರು ಜೊತೆ ಮಾತಾಡಿದೆ, ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟರು. ನಾನು ಏನೇನು ಹೇಳಬೇಕು ಅನ್ಕೋತಿದ್ನಲ್ಲ ಇದ್ರ ಸ್ಟೋರಿ ಅವರೇ ಹೇಳಿದ್ರು. ಆ್ಯಂಡು ಇದು ಹೆಂಗೆ ಅಂದರೆ ಒಂದು total surface area thirty kilometres ಇದೆ. ಸೆಕೆಂಡ್ ಹೈಯೆಸ್ಟು, ಫಸ್ಟ್ ಹೈಯೆಸ್ಟ್ ಯಾವ್ದಾರು ಅಲ್ಲ, ಫಸ್ಟ್ ಫಸ್ಟ್ ಲಾರ್ಜೆಸ್ಟ್ ಯಾವುದು ಲೇಕ್ ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ್ಯಂಡು ಸಕ್ಕತ್ತಾಗಿದೆ ವ್ಯೂಸು. ಇನ್ನೊಂದೇನು ಅಂದರೆ ಅವ್ರು ಹೇಳಿದ್ರಲ್ಲ ರೆಸಾರ್ಟ್ ಎಲ್ಲ, ಅದೆಲ್ಲ ಈ ಬೆಟ್ಟದಲ್ಲಿದೆಲ್ಲ ಅಲ್ಲಿ ಬರುತ್ತೆ ರೆಸಾರ್ಟು ಮತ್ತು ಅವ್ರ ಹೋಮ್ ಸ್ಟೇ ಎಲ್ಲ. ಇಲ್ಲಿ ದೇವಸ್ಥಾನ ಇದೆ ಆ್ಯಂಡ್ ಇಲ್ಲೊಂದು ವೇವ್ ಪಾಯಿಂಟ್ ಇದೆ, ಅಲ್ಲಿಗೆ ಹೋಗ್ತೀವಿ ಈಗ ನಾವು ಹೊರಗೆ ಹೋದ್ಮೇಲೆ. ಹೇಳ್ಬೇಕಾ ಚಾನಲ್ ಹೆಸ್ರು ಹೇಳ್ಬೇಕಾ? ನಾನು ಸ್ಟಾರ್ಟ್ ಮಾಡಿ ಇನ್ನೂ ಸ್ವಲ್ಪ ದಿನ ಆಗಿದೆ ಅಷ್ಟೇ, ಸ್ಟಾರ್ಟ್ ಮಾಡೇ ಸ್ವಲ್ಪ ದಿನ ಆಗಿರೋದು. ವಿಕ್ಕಿ ಕುಂದನ್ ಅಂತ ಹಾಕಿ, Vicky Vicky Kundan, V I C K Y K U N D A N. Guys, ನಾವು ಇಷ್ಟೊತ್ತು ಇಲ್ಲಿದ್ವಿ, ಇವಾಗ ಮೇಲೆ ಬಂದಿದ್ದೀವಿ. ಆ ಬೆಟ್ಟದಲ್ಲಿದ್ವಿ, ಈ ಬೆಟ್ಟಕ್ಕೆ ಬಂದಿದ್ದೀವಿ. ಇವಾಗ ಅಲ್ಲಿದ್ವಿ, ಇಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲೇ ಇರೋ ದೇವಸ್ಥಾನ ಇದು. ಸೊ ದೇವಸ್ಥಾನ ನೋಡಿಕೊಂಡು ಇಲ್ಲೊಂದು ಪ್ಲೇಸ್ ಇದೆ, ಅದನ್ನು ಡಿಸ್ಕ್ರೈಬ್ ಮಾಡೋಕ್ಕಾಗ್ತಿಲ್ಲ ನನಗೆ, ಅದಕ್ಕೆ ಏನಂತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಚಾನಲ್ ಟೈಪ್ ಇರುತ್ತಲ್ಲ, ಅದಕ್ಕೆ ಏನಂತಾರೆ ಶೂಟಿಂಗಲ್ಲಿ? ಹಾಂ, ಅದಕ್ಕೆ ದೋಣಿ ಅಂತಾರೆ ಕನ್ನಡದಲ್ಲಿ, ಸೇತುವೆ ದೋಣಿ ಅಂತ ಏನ್ವಿನಿ, ಬಟ್ ಅದಕ್ಕೆ ಏನಂತ ಗೊತ್ತಾಗ್ತಿಲ್ಲ. ಶಾಂತಿ ಸಾಗರ ಲೇಕ್ ಎಲ್ಲಿ ತನಕ ಅಲ್ಲಿ ತನಕ ನೋಡ್ತೀವೋ ಅಲ್ಲಿವರೆಗೂ ಶಾಂತಿ ಸಾಗರ ಲೇಕ್. ದಾವಣಗೆರೆ ಡಿಸ್ಟಿಕ್, ಶಿವಮೊಗ್ಗದಿಂದ only seventy to eighty kilometres ಬರ್ಬೋದು. ಅವರ್ ಕಂಪ್ಯಾನಿಯನ್ಸ್ ಇವ್ರಿಗೆ ಸಾಕಾಗಿದೆ ನನ್ನ ಜೊತೆ ಬಂದು. ಈ ನನ್ನ ಮಗ ಎಲ್ಲಿತ್ತು ಅಲ್ಲೇ ಕ್ಯಾಮ್ರಾ ಓಪನ್ ಮಾಡ್ಕೊಂಡು ಲಾಗ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ ಅಂತ. ಬಟ್ ವ್ಯೂ ಚೆನ್ನಾಗಿದೆ ನೋಡಿ. ಈ ಕಡೆ ಕೆರೆ, ಹಾಂ ಅದೇ ಆ ಕಡೆ ಕೆರೆ, ಮಧ್ಯೆ ರೋಡು, ಒಂದು ಮುಂದೆ ಬೆಟ್ಟ, ಸೈಡ್ಗೆ ಸನ್ಸೆಟ್. ದೇವಸ್ಥಾನ ಬಂದ್ವಿ, ದೇವಸ್ಥಾನ ಹೋಗ್ತೀವಿ ಈಗ. ದೇವಸ್ಥಾನ ಹೋಗಿ ಸ್ವಲ್ಪ ದೇವ್ರಿಗೆ ಕೈ ಮುಗ್ದು, ನೀವು ಯಾವುದೇ ಪ್ಲೇಸಿಗೆ ಹೋದ್ರೂ ಈ ಥರ ಸಕ್ಕದಾಗಿರೋ ಪ್ಲೇಸ್ಗೆ ಹೋದರೆ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದ್ದೇ ಇರುತ್ತೆ ಇಂಡಿಯಾದಲ್ಲಿ. ಅದೇ ಇಂಡಿಯಾದ ಸ್ಪೆಷಾಲಿಟಿ.
ಸೊ ದೇವಸ್ಥಾನ ಚೆನ್ನಾಗಿದೆ ನೋಡೋಕ್ಕೆ. ಸೊ ದೇವಸ್ಥಾನ ಹೋಗಿ ಮುಂದಿನ ಮುಂದಕ್ಕೆ ಈಗ ನಾವು ಇದ್ರ ಮೇಲೆ ಹೋಗ್ತೀವಿ. ಇಲ್ಲಿ ಕಾಣಿಸ್ತಿದೆ ಅಲ್ಲ ಇದು, ಇದ್ರ ಮೇಲೆ ಹೋಗ್ತೀವಿ ಈಗ. ಸೂಪರ್ ಅಲ್ವಾ? ಮುಂದ್ಗಡೆ ವ್ಯೂ ಚೆನ್ನಾಗಿದೆ. ಕರೆಕ್ಟಾಗಿ ಸನ್ಸೆಟ್ ಪಾಯಿಂಟಿಗೆ ಬಂದಿದ್ದೀವಿ, ಸೂಪರು. ಸೊ ಇದಿದೆಲ್ಲ ಇದ್ದೇ ಹಿಂಗೆ ಹೋಗಿದೆ ಅಲ್ಲಿ ತನಕ. ಸೊ ನಾವೀಗ ಇದ್ರ ಮೇಲೆ ಹೋಗ್ತೀವಿ. ಇದ್ರ ಮೇಲೆ ಯಾವ ಸಾಂಗ್ ಶೂಟ್ ಆಗುತ್ತೋ ಅಂತ ವಿನಯಣ್ಣ ಮೇಲೆ ಹೋದ್ಮೇಲೆ ಹೇಳ್ತಾರೆ. So stay tuned with me, ಎಲ್ಲೂ ಹೋಗ್ಬೇಡಿ. ಈ ಚಾನಲ್ ಇದೆ.
ಸಾಂಗ್ ಬೇರೆ ಕೇಳಕ್ ಕಷ್ಟನೇ ಇನ್ನ ನಮಗೆ.
ಹಿಂಗೆ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಫಸ್ಟು.
ಕವಿಶಿಲ್ಪಿಗಳು ಬಂದೋಗವ್ರೆ.
ಕಲಾಶಿಲ್ಪಿಗಳು ಬಂದವರು ನೋಡಿ, ಮೊನ್ನೆ ಪುರದಾಳ ಸಿಕ್ಕಿದ್ರಲ್ಲ, ಅವ್ರ ಅಣ್ಣ ತಮ್ಮಂದಿರು ಇಲ್ಲೂ ಬಂದಿದ್ರಂತೆ. ಸೊ ಒಂದು ಮೀಮ್ ಇದೆ ಅಲ್ಲ, ಆ ಥರ ಆಯಿತು. ಮೆಂಟಲ್ ಪೀಸ್ಗೆ ಅಂತ ಬಂದರೆ ಇಲ್ಲಿ ನಮ್ಮ ಫಿಸಿಕಲ್ ಪೀಸ್ ಪೀಸ್ ಆಗ್ತಾ ಇದೆ. ಗೊತ್ತಾಗ್ತಾ ಇದೆ ನಮ್ಮ ಸ್ಟ್ರೆಂತ್ ಎಷ್ಟಿದೆ ಅಂತ ಮೆಟ್ಲತ್ತ.
ಅಲ್ಲಿ ಕಾಣಿಸಿಲ್ಲ ಪಟ್ಟೆ, ಆ ನೀರಿಂದ ಬ್ಲಾಕ್ ಅಲ್ಲಿ ತನಕ ನೀರಿರುತ್ತೆ.
ಹ್ಞೂ ಹ್ಞೂ ಅಲ್ಲಿ ಪಟ್ಟೆ ಇದೆಯಲ್ಲ ಗೈಸ್, ಬ್ಲ್ಯಾಕ್ ಅಲ್ಲಿ ತನಕ ನೀರು ಇರುತ್ತಂತೆ. ಇವತ್ತು ನೀರು ಕಮ್ಮಿ ಇದೆ ಆ್ಯಂಡ್ ಗೇಟ್ ಓಪನ್ ಇದೆ. ನಮ್ಮ ಪುಣ್ಯ, ಯಾವಾಗಲೂ ಓಪನ್ ಇರಲ್ಲ ಅಂತಿದು. ಮುಂದೆ ವ್ಯೂ ಮಾತ್ರ ಸೂಪರಾಗಿದೆ. ಸೊ ವಿನಯ್ ಹೇಳ್ತಾರೆ ಇಲ್ಲಿ ಯಾವ ಶೂಟ್ ಸಾಂಗ್ ಶೂಟ್ ಆಗಿದ್ದು. ವಿನಯ್ ಪ್ಲೀಸ್. ಇಲ್ಲೇ ಆ ಸಾಂಗ್ ಶೂಟ್ ಆಗಿದ್ದು, ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ ಅಂತ. ಎಲ್ಲೋದ್ರೆ ಇಲ್ಲಿ ಹೆಂಗಿದೆ ಆ ಕಡೆ ಈ ಕಡೆ ಅಂದರೆ, ನೀವು ಆ ಕಡೆನೇ ನೋಡ್ತಾ ಇದ್ರೆ ನೀನು ಫ್ಲೋಟ್ ಆಗಿದೆಯಾ ಅನ್ಸುತ್ತೆ, ಅಷ್ಟು ಹೈಟಲ್ಲಿದ್ದೀವಿ ನಾವು. ಕಷ್ಟ ಇದೆ ಜೀವನ ನಂದೆಲ್ಲ. ಯಾವ್ದಾದ್ರು ಇನ್ನೂ ತುಟ್ಟ ತುದಿಗೆ ಹೋಗ್ಬಿಟ್ರೆ, ನನ್ನ ಯಾರು ಕಿಡ್ನ್ಯಾಪ್ ಮಾಡಿ ತುಟ್ಟ ತುದಿಗೆ ಹೋಗ್ಬಿಟ್ಬಿಟ್ರೆ ನಾನು ತಲೆ ಸುತ್ತ ಬಿದ್ದುಬಿಡ್ತೀನಿ, ಆ ಥರ ಇದೆ ಇಲ್ಲಿ ಪ್ಲೇಸ್. ಲಿಟ್ರಲಿ ಆ ಕಡೆ ಈ ಕಡೆ ನೋಡಿದ್ರೆ ಹಿಂಗೆ ಫ್ಲೋಟ್ ಆಗ್ತಾ ಇದೀವಿ ಅನ್ಸುತ್ತೆ. ವಿವೇಕಣ್ಣ ನೋಡಿದ್ರೆ ಆರಾಮಾಗಿ ಕೂತವನೆ ಊಟಕ್ಕೆ ಕೂತಂಗೆ. ಓ ವಿವೇಕಣ್ಣ ಹಿಂಗೆ ಕೂತಿದ್ಯಲ್ಲ, ಇಲ್ಲಿಂದ ಹಿಂಗೆ ರೋಡ್ ಆಗೈತೆ, ಸಖತ್ತಾಗಿದೆ ವ್ಯೂ. ಸೊ ಯಾರ್ಯಾರು ಶಾಂತಿ ಸಾಗರ ಬರಬೇಕು ಅಂತಿದ್ದೀರಾ, ಇಲ್ಲಿಗೆ ಬಂದೋಗಿ. ಇದೇ ಇಲ್ಲಿ ಹೈಲೈಟು, ಸೂಪರ್ ಆಗಿದೆ. ಈ ಕಡೆ ನೋಡಿ ಕತ್ಲಾಗ್ತಾ ಬಂತು. ಸೂರ್ಯಣ್ಣ ಮನೆಗೆ ಹೋದ್ರು, ಈಗ ನಾವು ಮನೆ ಸೇರ್ಕೋತೀವಿ ಮೂರು ಜನನು. ಸೊ ಇಲ್ಲಿವರೆಗೂ ಈ ಲಾಗ್ ನೋಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವ್ದಾದ್ರು ಪ್ಲೇಸ್ ಗೊ ಚೆನ್ನಾಗಿರೋ ಪ್ಲೇಸ್ ಗೊತ್ತಿದ್ರೆ ಅದನ್ನು ಕಮೆಂಟ್ ಮಾಡಿ. ನಾನು ಅಲ್ಲಿಗೆ ಹೋಗಿ ಟ್ರೈ ಮಾಡ್ತೀನಿ. ನಾನು ಹೇಳ್ದಂಗೆ ನಿಮಗೆ ಎಲ್ಲ ಆಫ್ ಬಿಟ್ ಪ್ಲೇಸಸ್ ನಾನು ಟ್ರೈ ಮಾಡ್ತಾ ಇರೋದು ಶಿವಮೊಗ್ಗದ ಹತ್ರ. And in the long run ಹೇಳಿದ್ನಲ್ಲ, ನನ್ನೇನೋ ಬೇರೆನೋ ಪ್ಲ್ಯಾನ್ ಇದೆ. ಸೊ ಒನ್ಸ್ ಅಗೇನ್ ಇಲ್ಲಿವರೆಗೂ ಲಾಗ್ ನೋಡಿದರೆ thank you so much for watching. Good day, good night and good evening.
ಸೊ ಇನ್ನೇನು ಹೋಗೋ ಟೈಮಲ್ಲಿ ಈ ವ್ಯೂ ನೆನಪಾಯ್ತು, ಮರ್ತೇ ಬಿಟ್ಟಿದ್ವಿ. ಸಣ್ಣ ಮುಳುಗೋಯ್ತು ಆಲ್ರೆಡಿ, ಎಲ್ಲ ಆರೆಂಜ್ ಆರೆಂಜ್ ಆಗಿದೆ, ಎಲ್ಲ ಆರೆಂಜ್ ಆರೆಂಜು. ನಾನು ಹೆಲ್ಮೆಟಲ್ಲಿ ಮಾತಾಡೋದು ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ. So we are going back. ನೆನಪಾಯ್ತು ಈ ವ್ಯೂ ಪಾಯಿಂಟು. ಸೊ ಕೊನೆಗೆ ಬಂದ್ವಿ ಫೈನಲಿ, ಇಲ್ಲ ಅಂದರೆ ಈ ವ್ಯೂ ಪಾಯಿಂಟ್ ಮಿಸ್ ಆಗಿರೋದು. So shut down.